Narasimha Kempegowda Kempegowda.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಾವನದುರ್ಗದ ಕೋಟೆಯ 9 ವಿಭಾಗವಾಗಿ ತಮ್ಮ ಮುಂದೆ ತಂದು ಚಿತ್ರೀಕರಣ ಮಾಡಿ ತೋರಿಸಿದ್ದೀವಿ. ಸಾವನದುರ್ಗ ಅಂದರೆ ಮೇಲೆ ಹತ್ತಿ ಕೆಳಗೆ ಇಳಿದರೆ ಸಾವನ್ನು ಗೆದ್ದಂಥ ಒಂದು ಕಠಿಣವಾದಂತಹ ಒಂದು ಕಲ್ಲಿನ ದುರ್ಗ. ಅಲ್ಲಿ ಕೆಂಪೇಗೌಡರ ಆಳ್ವಿಕೆಯನ್ನು ಮಾಡಿದ್ದಾರೆ. ಸಾವನದುರ್ಗ ಅಂದರೆ ಒಂದೇ ಒಂದು ಬೆಟ್ಟ ಅಂತ ನಾವು ಅಂದ್ಕೊಂಡಿದ್ದೀವಿ. ಸಾವನದುರ್ಗದ ಅಕ್ಕಪಕ್ಕದಲ್ಲಿ ಆ ಪರ್ವತಕ್ಕೆ ಅಂಟಿಕೊಂಡು ಸಾಕಷ್ಟು ಕಾಡಿದೆ, ಗುಡ್ಡಗಳಿದೆ, ತಪಸ್ಸುಗಳು ತಪಸ್ಸನ್ನು ಮಾಡಿದ್ದಾರೆ, ಸಿದ್ಧಿ ಪುರುಷರಿದ್ದಾರೆ. ಜಲಗಂಗೆ ಇವತ್ತು ಆ ಬಂಡೆಯ ಮೇಲೆ ನೀರು ತೇಲ್ತಾ ಇದೆ. ಈ ಒಂದು ವೀಕ್ಷಣೆಗೆ ಹೋದಂಥ ಪ್ರವಾಸಿಗರು ಆ ನೀರನ್ನು ಕುಡಿದು ದಾಹವನ್ನು ತೀರಿಸಿಕೊಂಡು ಇವತ್ತು ಕೆಂಪೇಗೌಡರ ಆ ಪುಣ್ಯಾತ್ಮನ ಸ್ಮರಣೆಯನ್ನು ಮಾಡುವಂಥ ಒಂದು ಪವಿತ್ರವಾದ ಬೆಟ್ಟ. ಸಾವನದುರ್ಗದ ಮೇಲ್ಭಾಗದಲ್ಲಿ ನಿಂತು ನೋಡಿದ್ರೆ ಒಂದು ಹುಲಿ ದುರ್ಗದ ಕೋಟೆ ಕಾಣ್ತದೆ. ಅಲ್ಲಿಂದ ಒಂದು 25 ಕಿಲೋಮೀಟರ ಕಣ್ಣಳತೆಯಲ್ಲಿ ನಮಗೆ ಕಾಣ್ತದೆ. ಆ ಭಾಗದಿಂದ ಬಲಭಾಗಕ್ಕೆ ತಿರುಗಿ ನೋಡಿದ್ರೆ ಹುತ್ತರಿ ಬೆಟ್ಟ ಸುಮಾರು ಒಂದು 20 ಕಿಲೋಮೀಟ್ರಲ್ಲಿ ನಾವು ಹುತ್ತರಿ ಬೆಟ್ಟವನ್ನು ವೀಕ್ಷಣೆಯನ್ನು ಮಾಡ್ಬೋದು. ಅದೇ ನಿಟ್ಟಿನಲ್ಲಿ ನಾವು ಬಲಭಾಗಕ್ಕೆ ತಿರುಗಿದರೆ ಶಿವಗಂಗೆ ಬೆಟ್ಟ ಒಂದು 35 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಮಗೆ ಕಣ್ಣು ಕಾಣ್ತದೆ. ಅದರಿಂದ ಬಲಭಾಗಕ್ಕೆ ತಿರುಗಿದರೆ ದೊಡ್ಡಾಲದ ಮರ, ಬೆಂಗಳೂರು, ರಾಜಾಜಿನಗರದವರೆಗೂ ನಮಗೆ ವಿಶಾಲವಾಗಿ ದೀಪ ಬೆಳಗುವಂಥ ಕತ್ತಲೆಯ ಸಮಯದಲ್ಲಿ ನಾವು ನೋಡಿ ವೀಕ್ಷಣೆಯನ್ನು ಮಾಡ್ಬೋದು. ಕೆಂಪೇಗೌಡರು ಆಳ್ವಿಕೆಯ ಕಾಲದಲ್ಲಿ ಅಲ್ಲಿ ಸಾಕಷ್ಟು ಕೆರೆಗಳನ್ನು ಮಾಡಿದ್ದಾರೆ. ಒಟ್ಟು ಕೆರೆಗಳು ಸಣ್ಣ ಸಣ್ಣ, ಕೆಲವೊಂದು ಕುಂಟೆ ಅಂತಾರೆ, ಕೆಲವರು ಕೆರೆ ಅಂತಾರೆ. ನಾನು ವೀಕ್ಷಣೆ ಮಾಡಿದಂಥ ಸನ್ನಿವೇಶದಲ್ಲಿ ಕಂಡು ಬಂದದ್ದು ಕುಂಟೆಗಳು ಸಾಕಷ್ಟಿದೆ, ಕೆರೆಯ ರೂಪದಲ್ಲಿರುವಂಥ ಸಾಕಷ್ಟಿದೆ. ಆಮೇಲೆ ಕುಡಿಯುವ ಬಾವಿ, ಶುದ್ಧ ಕುಡಿಯುವ ಬಾವಿ ನೀರಿದೆ, ಕಲ್ಯಾಣಿಗಳಿದೆ, ಎಲ್ಲವೂ ಸೇರಿದರೆ ಸಾವನದುರ್ಗದ ವ್ಯಾಪ್ತಿಯಲ್ಲಿರುವಂಥ ಕಾಡು, ಸಾವಂದಿ ಬೆಟ್ಟ, ಸಾವನದುರ್ಗದ ಬೆಟ್ಟ ಮತ್ತು ಕೆಳಗಡೆದ ತಪ್ಪಲ ಅರಣ್ಯ ಪ್ರದೇಶಗಳನ್ನು ನಾವು ವೀಕ್ಷಣೆ ಮಾಡಿದಾಗ ಒಟ್ಟು 21 ಕೆರೆಕುಂಟೆಗಳು ಆ ಒಂದು ಜಾಗದಲ್ಲಿ ನಾವು ವೀಕ್ಷಣೆಯನ್ನು ಮಾಡ್ಬೋದು. ತಮಗೆ ನಿಮ್ಗೆ ಗೊತ್ತಿದೆ, ಈ ವೀಕ್ಷಣೆ ಮಾಡುವಾಗ ಎಲ್ಲವನ್ನು ತೋರಿಸಿದ್ದೀವಿ. ಆ ಕುಂಟೆಗಳನ್ನು ತೋರಿಸಿದ್ದೀವಿ, ತಾವರೆ ಹೂಗಳನ್ನು ತೋರಿಸಿದ್ದೀವಿ, ಕೆಂಪೇಗೌಡ ಕಟ್ಟದ ಹಜಾರಗಳನ್ನು ತೋರಿಸಿದ್ದೀವಿ. ಅಲ್ಲಿ ಎಷ್ಟು ಕಡಿದಾದ ಕಲ್ಲುಗಳನ್ನು, ಮೆಟ್ಟಲುಗಳನ್ನು ಹತ್ತಬೇಕಾದ್ರೆ ಮರದ ಆಶ್ರಯ, ಮರದ ಬೇರುಗಳನ್ನು ಹಿಡಿದು ಮೇಲೆ ಹತ್ತುವಂಥ ಸನ್ನಿವೇಶ ಇದೆ. ಮತ್ತೊಂದು ದುರ್ದೈವ ಏನಪ್ಪ ಅಂದರೆ, ಈ ಒಂದು ಸಾವನದುರ್ಗಕ್ಕೆ ಪ್ರವಾಸಿಗರು ಸಾಕಷ್ಟು ಜನ ಹೋಗ್ತಾರೆ. ಇಲ್ಲಿಯವರೆಗೂ ಮೇಲೆ ಹತ್ತಲಿಕ್ಕೆ ಅಥವಾ ಸುರಕ್ಷಿತವಾಗಿ ಇಳಿಯಲಿಕ್ಕೆ ಯಾವ ವ್ಯವಸ್ಥೆನೂ ಇಲ್ಲ. ಅಲ್ಲಿ ಕತ್ತಲಾದ ನಂತರ ಮನುಷ್ಯನಿಗೆ ದಾರಿ ತೋರದಂಥ ಸಂದರ್ಭ ಈ ಒಂದು ದುರ್ಗದಲ್ಲಿ ಇದೆ. ಇದನ್ನು ಸಂಬಂಧಪಟ್ಟವರು ವೀಕ್ಷಣೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡಬೇಕಾಗ್ತದೆ. ಹಾಗಾಗಿ ಅಲ್ಲಿ ಸಾಕಷ್ಟು ಸಾವು ನೋವುಗಳಾಗಿದೆ. ಮುಂದಿನ ದಿನಗಳಲ್ಲಿ ಲೇಖನದ ಜೊತೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿಯನ್ನು ಸಹ AKG TV channel ವತಿಯಿಂದ ಅವರಿಗೆ ಮಾಹಿತಿಯನ್ನು ಸಹ ಕೊಡುವಂಥ ಮನಸ್ಥಿತಿಯಲ್ಲಿ ನಾವಿದ್ದೀವಿ. ಇದು ಪ್ರವಾಸಿ ತಾಣವಾಗಬೇಕು. ನೀವು ನೋಡಿ, ಒಂದು ಸಾರಿ ಹತ್ತಿ ಇಳಿದ್ರೆ 6 ತಿಂಗಳು ಆರೋಗ್ಯ ಸರಿ ಹೋಗ್ತದೆ. ಪರಿಶುದ್ಧವಾದ ಗಾಳಿ, ಪರಿಶುದ್ಧವಾದಂಥ ನೀರು, ಅತಿ ಎತ್ತರ ಭಾಗದಲ್ಲಿ ನಡೆದಷ್ಟು ಗಾಳಿ ಮನುಷ್ಯನ ತಳ್ಳಿ ಬರುವಷ್ಟು ವಾಯುಗುಣ ಅಪಾರವಾಗಿ ಬೀಸ್ತದೆ. ಎಲ್ಲರೂ ವೀಕ್ಷಣೆ ಮಾಡಿ. ನಾನು ಸಾವನದುರ್ಗಕ್ಕೆ 3 ಭಾಗದಿಂದ ಹತ್ತಿದ್ದೀನಿ. 3 ಭಾಗದಿಂದನೂ ಒಂದೊಂದು ದಿವಸ ಆ ಒಂದು ಪಯಣ ಮತ್ತು ಎಲ್ಲ ನೋಡೋದಕ್ಕೆ, ವೀಕ್ಷಣೆ ಮಾಡೋದಕ್ಕೆ ಸಮಯ ಪೂರ್ಣವಾಗಿದೆ. ಇದನ್ನೆಲ್ಲ ವೀಕ್ಷಣೆ ಮಾಡಿದ ನಂತರ ಇದರ ಒಂದು ಪಕ್ಷಿ ನೋಟವನ್ನು ಸಹ ಹಾಕ್ತೀವಿ. ಅದನ್ನು ವೀಕ್ಷಣೆಯನ್ನು ಮಾಡಿ ನೀವು ಯಾವುದೋ ದೇಶಕ್ಕೆ, ಯಾವುದೋ ಊರಿಗೋ, ಯಾವುದೋ ಒಂದು ಜಾಗನ ಹುಡಿಕೊಂಡು ಹೊರ ರಾಜ್ಯಗಳಿಗೆ ಹೋಗೋದಕ್ಕಿಂತ ನಮ್ಮ ರಾಜ್ಯದಲ್ಲೇ ಇರುವಂಥ ಸಾಕಷ್ಟು ಪ್ರಕೃತಿಯ ಮಡಿಲಿರುವಂಥ ತಣ್ಣನೆ ಇರುವಂಥ ಅರಣ್ಯ ಪ್ರದೇಶಗಳು, ಗುಡ್ಡ ಪ್ರದೇಶಗಳು, ಕೋಟೆ ಕೊತ್ತಲುಗಳು ಇಲ್ಲೇ ಇದೆ. ಹಾಗಾಗಿ ಬೆಂಗಳೂರಿನ ಸುಮಾರು 50 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಾಕಷ್ಟು ದೇವಸ್ಥಾನಗಳಿದೆ, ಸಾಕಷ್ಟು ಕೋಟೆಗಳಿದೆ, ಸಾಕಷ್ಟು ಇತಿಹಾಸ ಇದೆ, ಸಾಕಷ್ಟು ನೋಡುವಂಥ ಕಣ್ಣು ತುಂಬಿ ನೋಡಿ ಸವಿಯುವಷ್ಟು ಆನಂದ, ಪ್ರಕೃತಿ ಎಲ್ಲವೂ ನಮ್ಮ ಮುಂದೆ ಇದೆ. ಹಾಗಾಗಿ ಮತ್ತೊಮ್ಮೆ ನೀವೆಲ್ಲರೂ ಸಾವನದುರ್ಗಕ್ಕೆ ಭೇಟಿ ಕೊಡಿ. ಲಕ್ಷ್ಮೀನಾರಸಿಂಹಸ್ವಾಮಿ ಮತ್ತು ಸಾವಂತಿ ವೀರಭದ್ರಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಈ ಬೆಟ್ಟವನ್ನು ಹೇರಿ ನೀವು ಕೆಳಗೆ ಇಳಿದಾಗ ಗೊತ್ತಾಗುತ್ತೆ, 6000 ಮೆಟ್ಟುಗಳು ಒಂದೇ ಬಂಡೆಯ ಮೇಲೆ ಏರಿ ಹೋಗಿ ನಿಲ್ಲದಿದೆಯಲ್ಲ, ಅದು ಬಹಳ ಕಷ್ಟಕರವಾದಂಥ ವಿಷಯ. ಹಾಗಾಗಿ ಮನುಷ್ಯನಿಗೆ ಹೇಳಿದ್ರೆ ಅದೆಲ್ಲ ಅರ್ಥ ಆಗೋದಿಲ್ಲ. ನೀವು ಪ್ರಯತ್ನ ಮಾಡಿ ಹತ್ತಿ ಆನಂದ ಪಡಿ ಅಂಥೇಳಿ ನಾನು AKG TV channel ವತಿಯಿಂದ ನಿಮ್ಮ ಡಾಕ್ಟರ್ HM krishnamurthy ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೋತೀನಿ. ಇನ್ನೂ ಕೆಂಪೇಗೌಡರ ಎಲ್ಲ ಬೆಟ್ಟಗಳನ್ನು ಚಿತ್ರೀಕರಣವನ್ನು ಮಾಡ್ತಾ ಇದ್ದೀನಿ. ಎಲ್ಲವನ್ನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡದೆ ನನ್ನ ಕೆಲಸ. ನನಗೆ ಒಂದು ಆಶ್ಚರ್ಯ ಅಂದರೆ, ಆ ಬೆಟ್ಟದಲ್ಲಿ ಒಂದೊಂದು ಕವಲುಗಳಿಂದ ನಾವು ಹೋದಾಗ ಈ ಬೆಟ್ಟದಿಂದ ಹೋದರೆ ಈ ಬೆಟ್ಟಕ್ಕೆ ಬರೋಕ್ಕಾಗಲ್ಲ, ಈ ಬೆಟ್ಟದಿಂದ ಹೋದರೆ ಈ ಬೆಟ್ಟಕ್ಕೆ ಬರೋಕ್ಕಾಗಲ್ಲ, ಹಿಂದೆ ಬಂದರೆ ಆ ಸೆಂಟ್ರಿಗೆ ಬರೋಕ್ಕಾಗಲ್ಲ. ನೋಡಲಿಕ್ಕೆ ಒಂದೇ ಆಕಾರ ಇದ್ದರೂ ಸಹ ವೈಯಕ್ತಿಕವಾಗಿ ಹಿಂಗೆ ಬೇರೆ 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 ರೀತಿ ಇದೆ. ಹಾಗಾಗಿ ಸುಂದರ ನೋಟನ ಅದು ಎಲ್ಲಿಂದ ನೋಡೋದಲ್ಲ, ಹತ್ತಿರಕ್ಕೆ ಹೋಗಿ ನೋಡಿ, ಅದರದ ಸವಿಯನ್ನು ಸವಿರಿ, ಆನಂದ ಪಡಿ. ನಾನೂ ಸಹ ಅಲ್ಲಿ ನೆತ್ತಿಯ ಭಾಗಕ್ಕೆ ಹೋದಾಗ ಅಲ್ಲಿ ಕೆಂಪೇಗೌಡರ ಒಂದು ಆಚಾರ ಇದೆ, ಕುದುರೆ ಕಟ್ಟುವಂಥ ಜಾಗ ಇದೆ. ಆ ಒಂದು ನೆತ್ತಿಯ ಮೇಲೆ ಯಾವತ್ತೂ ಶಕ್ತಿವಂತನಾದಂತಹ ಆಂಜನೇಯ ಸ್ವಾಮಿಯ ಗುಡಿ ಇದೆ. ಆ ಆಂಜನೇಯ ಸ್ವಾಮಿಗೆ ಗುಡಿಗೆ ಹೋದಂಥ ಪ್ರವಾಸಿಗರು ಅಲ್ಲಿ ಹೋಗ್ತಾ ಇಲ್ಲ. ಕಾರಣ ಏನಪ್ಪ ಅಂದರೆ ಮರ ಗಿಡ ಬಳ್ಳಿಗಳು ಕವ್ಕೊಂಡಿದೆ. ಅಲ್ಲಿ ಬೇಲಿಯನ್ನು ಕಡೆದು ಯಾರಾದರೂ ಅಲ್ಲಿರುವಂಥ ವ್ಯಕ್ತಿಗಳು ಕರ್ಕೊಂಡೋದ್ರೆ ಮಾತ್ರ ಅವು ಆಂಜನೇಯನ ದರ್ಶನವನ್ನು ಮಾಡ್ಬೋದು. ಇವತ್ತು ಆ ಬಂಡೆ ಮೇಲೆ ಮುದ್ರೀಕರಿಸಿರುವಂಥ ಆಂಜನೇಯ ಇವತ್ತು ಕೈ ಮುಗಿದು ಆ ಭಗವಂತನಲ್ಲೇ ಸ್ಮರಣೆ ಮಾಡುವಷ್ಟು ಆನಂದ ಮೂರ್ತಿಯಾಗಿ ಆಂಜನೇಯ ನೆಲೆಸಿದ್ದಾರೆ. ಅದನ್ನು ಮುಗಿಸಿಕೊಂಡು ಹಾಗೆ ಎಡಭಾಗಕ್ಕೆ ಹೇರಿದರೆ ಅಲ್ಲಿ ಒಂದು ಕಿರಿದಾದ ಸಂಧಿಯಲ್ಲಿ ಕಡಿದಾದ ಜಾಗದಲ್ಲಿ ಹತ್ತಿ ಹೋದಾಗ ಕೊನೆಯ ಭಾಗದಲ್ಲಿ ಸಿಗುವುದು ನಮ್ಮ ಕೆಂಪೇಗೌಡರು ಕಟ್ಟಿದಂತಹ ನಂದೀಶ್ವರನ ದೇವಸ್ಥಾನ. ಈ ನಂದೀಶ್ವರನ ದೇವಸ್ಥಾನದಲ್ಲಿ ನಿಂತು ಸುತ್ತ ಒಂದು 30-40 ಕಿಲೋಮೀಟರ್ ವ್ಯಾಪ್ತಿ ಆ ಒಂದು ಜಾಗದಿಂದ ವೀಕ್ಷಣೆ ಮಾಡುವಂಥ ಜಾಗ. ಆ ನಂದಿ ನೇರವಾಗಿ ಗವಿಗಂಗಾಧರ ದೇವಸ್ಥಾನದ ನಂದಿಯನ್ನು ನೋಡುವ ರೂಪದಲ್ಲಿ ಆ ನಂದಿ ಇದೆ. ಇವತ್ತು ನಂದಿ ಬಹಳ ಸುಂದರವಾಗಿದೆ. ಅದಕ್ಕೆ ಕಟ್ಟಿದಂಥ ಗೋಪುರಗಳು ನಶಿಸಿದೆ. ನಾವು ಹತ್ತಿರದಿಂದ ನೋಡಿದಾಗ ನಮಗೂ ಒಂದು ಆಶ್ಚರ್ಯವಾಯಿತು, ಇಂಥ ಒಂದು ಪವಿತ್ರವಾದ ಜಾಗದಲ್ಲಿ ನಂದೀಶ್ವರನ ದೇವಸ್ಥಾನವೂ ಸಹ ನಶಿಸಿದೆಯಲ್ಲ ಅಂಥೇಳಿ ಭಗವಂತನ ಪ್ರಾರ್ಥನೆಯನ್ನು ಮುಂದಿನ ದಿನ ಇವೆಲ್ಲವೂ ಅಭಿವೃದ್ಧಿ ಆಗಲಿ ಅಂತ ಹೇಳಿ ನಮ್ಮ ಸಂಕಲ್ಪವನ್ನು ಜೊತೆಗೂಡಿಸ್ಕೊಂಡು ಬಂದಿದ್ದೀವಿ. ಮತ್ತು ಎಲ್ಲರೂ ನೀವು ಸಾವನದುರ್ಗವನ್ನು ನೋಡಿ.
ಈ ಒಂದು ಐತಿಹಾಸಿಕ ಅರಣ್ಯ ಪ್ರದೇಶ, ದೊಡ್ಡ ಬಂಡೆ, ಪ್ರಕೃತಿಯ ಮಡಿಲು, ಹಸಿರು ಹಚ್ಚ ಹಸಿರಾದಂಥ ಬಯಲು, ಇವೆಲ್ಲವನ್ನು ಸವಿದಾಗ ನಮ್ಮ ಮನಸ್ಸಿಗೆ ಬಹಳ ಉಲ್ಲಾಸವಾಗ್ತದೆ. ತಾವೆಲ್ಲರೂ ವೀಕ್ಷಣೆಯನ್ನು ಮಾಡಲಿ ಅಂತ ಹೇಳಿ ನಾನು ನಿಮ್ಮವನೇ ಆದ Doctor HM Krishnamurthy, Abhinava Kempegowda YouTube channel ವತಿಯಿಂದ ನಾನು ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.
Kempegowda, Kempegowda.